ನಮಸ್ಕಾರ, ಹರೇ ಕೃಷ್ಣ. ನನ್ನೆಲ್ಲ ಅಧ್ಯಾತ್ಮ ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಪ್ರೀತಿ ಮಾತು ಕಾರ್ಯಕ್ರಮಕ್ಕೆ ಭಕ್ತಿಪೂರ್ವಕ ಸ್ವಾಗತ. ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಇರುವ ಎಲ್ಲ ಜ್ಞಾನ ಬಂಧುಗಳಿಗೂ ಇವತ್ತಿನ ಈ ಪ್ರೀತಿ ಮಾತು ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಭಕ್ತಿಪೂರ್ವಕ ಸ್ವಾಗತ, ಸುಸ್ವಾಗತ. ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲರೂ ಕೂಡ ದಯವಿಟ್ಟು ನಿಮ್ಮ ಒಂದು ಲೈಕನ್ನು ತಪ್ಪದೆ ಕೊಡಿ. Sharing is caring. ನೀವು ಶೇರ್ ಮಾಡೋದು ಅಂದರೆ ನನ್ನನ್ನು ನೀವು ಕೇರ್ ಮಾಡ್ದಂಗೆ ಅಂತ, ಕಾಳಜಿ ಮಾಡ್ದಂಗೆ ಅಂತ. ಸೊ ಹಾಗಾಗಿ ದಯವಿಟ್ಟು ಕಾರ್ಯಕ್ರಮಕ್ಕೆ ನಿಮ್ಮ ಒಂದು ಲೈಕ್ ಕೊಡಿ. ಜೊತೆಗೆ ಕಾರ್ಯಕ್ರಮದ ಲಿಂಕನ್ನು ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ, ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ದಯವಿಟ್ಟು ಶೇರ್ ಮಾಡೋ ಮೂಲಕ ಭಗವಂತನ ಕೃಪೆಗೆ ಪಾತ್ರರಾಗಿ ಜೊತೆಗೆ ಈ ಕಾರ್ಯಕ್ರಮದಲ್ಲಿ <clears throat> ನಿಜಕ್ಕೂ ಏನಾದರೂ ಒಂದು ಒಳ್ಳೆಯ ವಿಚಾರ ಸಿಗುತ್ತಪ್ಪ, ಜೀವನದ ನೆಮ್ಮದಿಗೇನೋ ಉಪಕಾರ ಆಗುತ್ತಪ್ಪ ಅಂಥದ್ದೇನೋ ನಂಬಿಕೆ ನಿಮಗಿದ್ದರೆ ದಯವಿಟ್ಟು ಈ ಪ್ರೀತಿ ಮಾತು ಕಾರ್ಯಕ್ರಮವನ್ನು ನಿಮಗೆ ಸಿಕ್ಕದವ್ರಿಗೆ ಹೇಳಿ, ಇಂಥದ್ದೊಂದು ಕಾರ್ಯಕ್ರಮ ಇದೆ ಅಥವಾ ಹೀಗೆ ಒಂದಷ್ಟು ಸಾವಿರಾರು ಕತೆಗಳಿದ್ದಾವೆ, ನೀವು ಕೇಳಿದ್ರೆ ನಿಮಗೇನೋ ಉಪಯೋಗ ಆಗಬಹುದು. ಅದರಲ್ಲೂ ಯಾರೊಬ್ಬರು ಬೇಜಾರಲ್ಲಿದ್ದಾರೆ, ನೊಂದಿದ್ದಾರೆ, ಯಾಕೋ ಅವರು ಬದುಕಲ್ಲಿ ತುಂಬ ಸಂಕಷ್ಟದ ಸ್ಥಿತಿಯಲ್ಲಿದ್ದಾರೆ ಎಂದಾಗ ಬಹುಶಃ ಈ ಕತೆಗಳು ಅವರ ಬದುಕಿಗೆ ಉಪಕಾರ ಆಗಬಹುದು ಅಂತ. ಹಾಗಾಗಿ ನನ್ನ ಅಧ್ಯಾತ್ಮ ಬಂಧುಗಳೇ, <clears throat> ಬದುಕನ್ನು ಸಜ್ಜನರ ಸಹವಾಸದಲ್ಲಿ ಕಳೆಯೋದು ಬಹಳ ಮುಖ್ಯವಾಗುತ್ತೆ. ಏನು ಸಂಪಾದಿಸಿದ್ರು ಯಾವುದನ್ನು ನಾವು ಹೊತ್ಕೊಂಡು ಹೋಗಲ್ಲ ನಿಜ, ಹಾಗಂತ ಸಂಪಾದಿಸೋದನ್ನು ಬಿಡಲಿಕ್ಕಾಗುವುದಿಲ್ಲ. ಖಂಡಿತ ಸಂಪಾದನೆ ಮಾಡಿ. ಈ ಬದುಕು ಸುಮ್ಮನೆ ಮೂಲೆಯಲ್ಲಿ ಕೂತು ತುಕ್ಕಿಡಿದು ಹೋಗ್ಲಿಕ್ಕೆ ಸಿಕ್ಕಿಲ್ಲ. ನಮ್ಮ ಬದುಕು ನಾಲ್ಕು ಜನಕ್ಕೆ ಸ್ಫೂರ್ತಿಯಾಗಬೇಕು. ನಮ್ಮ ಕತೆ ಅಥವಾ ನಮ್ಮ ಬದುಕುವ ರೀತಿ ನಾಲ್ಕು ಜನಕ್ಕೆ ಆದರ್ಶವಾಗಬೇಕು. ಹಾಗೆ ಈ ಬದುಕನ್ನು ಸವಸಬೇಕೆ ಹೊರತು ತುಕ್ಕಿಡಿಯೋಕೆ ಬಿಡಬಾರ್ದು. ದೇಹ ತುಕ್ಕಿಡಿಯೋದೊಂದು ಕಡೆ ಆದರೆ, ಕೆಟ್ಟ ಕೆಟ್ಟ ವಿಚಾರಗಳಲ್ಲಿ ಭಾಗವಹಿಸಿ ಅಥವಾ ಎಲ್ಲೋ ಒಂದು ಕಡೆ ಕೆಟ್ಟ ಸಂಗತಿಗಳನ್ನು ಗಮನಕ್ಕೆ ತಂದುಕೊಂಡು ಕೆಟ್ಟ ವಿಚಾರಗಳಲ್ಲಿ ಭಾಗವಹಿಸಿ ನಿಮ್ಮ ಅಂತರಂಗ, ನಿಮ್ಮ ಮನಸ್ಸು ತುಕ್ಕಿಡಿಲಿಕ್ಕೆ ಬಿಡಬೇಡಿ. ಒಳ್ಳೆಯ ವಿಚಾರಗಳನ್ನು ಕೇಳ್ತಾ, ಒಳ್ಳೆಯವರ ಸಹವಾಸ ಮಾಡ್ತಾ ಈ ಜನ್ಮವನ್ನು ಸಾರ್ಥಕವಾಗಿಸಿಕೊಳ್ಳೋದು ಬಹಳ ಮುಖ್ಯ. ಏಕೆಂದರೆ <clears throat> ಇವತ್ತು ನಾವೇ ನೋಡೋ ಹಾಗೆ ಕೋಟಿ ಕೋಟಿ ಹಣ ಇದ್ರೂ ಕೂಡ, ಗುರುಗಳೇ ನನಗೆ ನೆಮ್ಮದಿ ಇಲ್ಲ ಗುರುಗಳೇ, ಮಗ ಹಿಂಗೆ ಮಾಡಿಬಿಟ್ಟ, ಕಷ್ಟಪಟ್ಟು ಓದಿಸಿದ್ದೆ, ಮಗಳಿಗೆ ಇಷ್ಟೆಲ್ಲ ನಾನು ಜೀವನದಲ್ಲಿ ತ್ಯಾಗ ಮಾಡಿದೆ, ಓದಿಸದೆ ಅಥವಾ ಎಲ್ಲ ರೀತಿಯಲ್ಲೂ ಮಾಡಿದೆ, ಇನ್ನೇನು ಮದುವೆ ಆಗಿ ಒಳ್ಳೆ ರೀತಿಯಲ್ಲಿ ಬದುಕು ಕಟ್ಟಿಕೊಳ್ಬೇಕು ಅನ್ನೋಷ್ಟರಲ್ಲಿ ಹಾದಿ ತಪ್ಪಿ ನಮ್ಮ ಮರ್ಯಾದೆ ತೆಗೆದು ನಮ್ಮ ಸಂಬಂಧಿಕರ ಎದುರುಗಡೆ, ಸಮಾಜದ ಎದುರು ನಾವು ತಲೆ ಎತ್ತು ಓಡಾಡಲಿಕ್ಕೆ ಆಗದೇ ಇರೋ ಪರಿಸ್ಥಿತಿಗೆ ನನ್ನ ಮಕ್ಕಳು ನನ್ನನ್ನು ತರ್ತಾರೆ ಅಂತ ನಾನು ಅಂದುಕೊಂಡಿರಲಿಲ್ಲ ಗುರುಗಳೇ ಅಂತ. ಹಣ ಇದೆ, ಆಸ್ತಿ ಇದೆ, ಕಾರು, ಬಂಗ್ಲೆ ಅಥವಾ ಏನೇನೋ ಇರುತ್ತೆ ಜೀವನದಲ್ಲಿ, ಎಲ್ಲವೂ ಇರುತ್ತೆ. ಆದರೆ ನೆಮ್ಮದಿ ಇಲ್ಲ ಅನ್ನೋ ಒಂದು ಸ್ಥಿತಿಗೆ ಮನುಷ್ಯ ತಲುಪುತ್ತಾನೆ. ಹಣವೂ ಕೂಡ ಮನುಷ್ಯನಿಗೆ ನೆಮ್ಮದಿ ಕೊಡಲಿಕ್ಕಿಲ್ಲ ಅಥವಾ ಕೊಡೋಕೆ ಸಾಧ್ಯ ಇಲ್ಲ, ಅಥವಾ ಶಾಶ್ವತವಾದ ನೆಮ್ಮದಿಯನ್ನು ಹಣ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಹಂತ ಆದಮೇಲೆ ಅರ್ಥ ಆಗುತ್ತೆ. ಅಯ್ಯೋ ದೇವ! ಹಾಗಾಗಿ <clears throat> ಬರೀ ಹಣದ ಹಿಂದೆ ಓಡ್ತಾ ಮೌಲ್ಯಯುತವಾದ ಜೀವನವನ್ನು ಬದುಕೋದನ್ನು ನಾವು ಮರಿಬಾರ್ದು ಅಲ್ವಾ? ಭಗವಂತ ಆ ಜನಾರ್ದನ ನಿಮ್ಮ ಹೊರಗಿನ ಸಂಪತ್ತಿಗಿಂತ ನಿಮ್ಮ ಒಳಗಿನ ಶುದ್ಧತೆಯನ್ನು ಮೆಚ್ಚಿಕೊಳ್ತಾನೆ. ಕರ್ಮದಲ್ಲಿ ಶುದ್ಧತೆ ಇದ್ದರೆ ನಮ್ಮ ಭವಿಷ್ಯವೂ ಕೂಡ ಚೆನ್ನಾಗಿರುತ್ತೆ. ನಾವು ಕರ್ಮದಲ್ಲಿ, ನಮ್ಮ ಧರ್ಮಗಳಲ್ಲಿ ನಾವು ಏನೋ ಲೋಪ ಆಗೋ ಥರ ನಡ್ಕೊಂಡ್ರೆ ಆ ಧರ್ಮ ನಮ್ಮನ್ನು ಕೈಬಿಡುತ್ತೆ. ಹಾಗಾಗಿ ಈ ಪ್ರೀತಿ ಮಾತು ಕಾರ್ಯಕ್ರಮದ ಮೂಲಕ ಅಂತಹ ಧರ್ಮ ಪ್ರಜ್ಞೆಯನ್ನು ಜಾಗೃತಗೊಳಿಸುವುದು, ಜೊತೆಗೆ ಸೋತ ಮನಸ್ಸುಗಳಿಗೆ ಸಾಂತ್ವನ ಹೇಳುವ ಒಂದು ಸಾರ್ಥಕ ಕೆಲಸ.
ದಯವಿಟ್ಟು ನೀವೊಂದು ವೇಳೆ ಮೊದಲನೇ ಬಾರಿ ಕಾರ್ಯಕ್ರಮ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಎರಡೂ ಕಡೆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಇರೋರಿಗೆ ಧನ್ಯವಾದಗಳು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಶ್ರೀ ಹಟ್ಟಿ ಲಕ್ಷ್ಮೀ ನಮೋಸ್ತುತೆ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಅಜ್ಞಾನಂ ತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರ್ಉನ್ಮೀಲಿತಂ ಏವ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಗುರುದೇವ. ಎಲ್ಲರಿಗೂ ನನ್ನ ನಮಸ್ಕಾರಗಳು, ಧನ್ಯವಾದಗಳು ಹಾಗೂ ನನ್ನ ಪ್ರೀತಿಪೂರ್ವಕವಾದ ಹಾರೈಕೆಗಳನ್ನು ನೀಡಿದ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಹಾಗೂ ಈ ಪ್ರೀತಿ ಮಾತು ಕಾರ್ಯಕ್ರಮದಲ್ಲಿ ಕರೆ ಮಾಡಬೇಕು, ಮಾತನಾಡಬೇಕಂದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ನೀವು ಕರೆ ಮಾಡ್ಬೋದು, ನಿಮ್ಮ ಪ್ರೀತಿ ಮಾತನ್ನು ಹಂಚಿಕೊಳ್ಬೋದು. ಪ್ರತಿ ಸೋಮವಾರ, ಗುರುವಾರ ಹಾಗೂ ಶನಿವಾರ ಈ ಪ್ರೀತಿ ಮಾತು ಕಾರ್ಯಕ್ರಮ ನಡೆಯುತ್ತೆ. ನೀವು ಕರೆ ಮಾಡ್ಬೋದು, ನಿಮ್ಮ ಪ್ರೀತಿ ಮಾತನ್ನು ನನ್ನೊಂದಿಗೆ ಹಂಚಿಕೊಳ್ಬೋದು ಅಂತ ಹೇಳ್ತಾ ಈಗ ಮೊದಲನೇ ಕರೆಯನ್ನು <clears throat> ತಗೊಳ್ಳೋಣ. ಅದಕ್ಕೂ ಮುಂಚೆ ಕಾರ್ಯಕ್ರಮವನ್ನು ನೋಡ್ತಾ ಇರೋರಿಗೆಲ್ಲ ಹೇಳೋದು, ನಮ್ಮ ಎರಡನೇ ಚಾನಲ್ ಒಂದಿದೆ, ಟಾಕ್ಸ್ ವಿತ್ ಶ್ರೀನಿವಾಸ್ ಅಂತ. ಅವತ್ತು ಆ ಚಾನಲಲ್ಲಿ ಅನೇಕ ಸಾಧಕರ ಕತೆಗಳು ಅಥವಾ ಒಂದಷ್ಟು ಸ್ಫೂರ್ತಿಯುತ ಕತೆಗಳಿದ್ದಾವೆ, ಸಂದರ್ಶನಗಳಿದ್ದಾವೆ. ನೀವು ಹೋಗಿ ನೋಡ್ಬೋದು, ಟಾಕ್ಸ್ ವಿತ್ ಶ್ರೀನಿವಾಸ್ ಅಂತ. ಇವತ್ತೊಂದು ಅದ್ಭುತವಾದ ಕತೆ, ನಾಗರಬಾವಿಯಲ್ಲಿರ್ತಕ್ಕಂತಹ ಒಂದು ಹೊಟ್ಟೆಪಾಡು ಅನ್ನೋ ಚಾಟ್ಸ್. ಒಂದು ರಸ್ತೆ ಬದಿಯಲ್ಲಿ ಒಬ್ಬ 30 ವರ್ಷದ ಹುಡುಗ ಚಾಟ್ಸ್ ಅಂಗಡಿ ಇಟ್ಕೊಂಡು 4 ಜನ ಕೆಲಸ ಕೊಟ್ಟು, ಬಟ್ ಅವರು ಹುಟ್ಟಿನಿಂದ ಸ್ವಲ್ಪ ಕಾಲು ವಿಶೇಷ ಚೇತನರು, ಅಂಗವಿಕಲತೆ ಇದೆ, ಆದರೆ ದೇಹಕ್ಕಿದೆ ಸಾರ್, ಸಾಧನೆ ಮಾಡಬೇಕು ಅನ್ನೋ ಹಠ ಛಲಕ್ಕಿಲ್ಲ ಸಾರ್ ಅಂತ ಹೇಳ್ತಾರೆ ಅವರು. ಸೊ ಹಾಗಾಗಿ ಅವರ ಕತೆ ಇದೆ ನಮ್ಮ ಎರಡನೇ ಚಾನಲಲ್ಲಿ, ನೀವು ಹೋಗಿ ನೋಡ್ಬೋದು. ಈಗ ಮೊದಲನೇ ಕರೆಯನ್ನು ಸ್ವೀಕಾರ ಮಾಡೋಣ.
ಹಲೋ.
ನಮಸ್ತೆ,
ಹಾ, ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನವ್ವ, ನೀವು ಹೇಗಿದ್ದೀರಿ?
ನಾವು ಚೆನ್ನಾಗಿದ್ದೀವಿ. ಬಹಳ ಇಂಟರ್ವ್ಯೂಗಳು ನಡೀತಾ ಇದೆ.
ಹೌದು ಹೌದು ಹೌದು, ನೋಡ್ತಿದ್ದೀರಾ?
ಹಾ, ತುಂಬಾನೇ ಎಲ್ಲಾನು ನೋಡ್ತಾ ಇದ್ದೇನೆ.
ಸಂತೋಷ. ಈ ಮುಂಚೆ ಮಾತಾಡಿದ್ರ ನೀವು?
ಹೌದು ಹೌದು, ಒಂದು ವಿಷಯ ಗೊತ್ತಾ?
ಗೊತ್ತಿಲ್ಲ.
ಹಲೋ, ಗೊತ್ತಿಲ್ಲಲ್ಲ?
ನಾವು ಫಸ್ಟ್ ಫಾಲೋವರ್ 20ನೇ ವಿಷಯದಿಂದ.
ಇಲ್ಲಿಂದ
20ನೇ ವಿಷಯದಿಂದ.
20ನೇ ಇಸ್ವಿಯಿಂದ.
ಅಂದ್ರೆ ಕಾರ್ಯಕ್ರಮ ನೋಡ್ತಾ ನೋಡ್ತಾ ಬದಲಾವಣೆ ಜಗದ ನಿಯಮ ಅಂತ ಹೇಳಿದ್ರೆ ನೆನಪಿದೆಯಲ್ಲ,
ಹ್ಮ್ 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 ಹ್ಮ್
ಆ ಬದಲಾವಣೆಯವರು ನಾವೇ.
ನೀವೇನೆ.
ಆದ್ರೆ ನಾನ್ ಕಾಲ್ ಮಾಡುದು ಎಷ್ಟು ಸಲ ಗೊತ್ತಾ?
ಹ್ಮ್ ಹ್ಮ್ ಗೊತ್ತಿಲ್ಲ.
ಈಗ 536ನೇ ಎಪಿಸೋಡ್ ಇಂದ ಮಾಡ್ತಾ ಇದ್ದೇನೆ. ಇವತ್ತಿಗೆ 5ನೇ ಸಲ.
ಹ್ಮ್ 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 ಆಯ್ತು, ಚೆನ್ನಾಗಿದ್ದೀರಾ?
ಹಾ, ತುಂಬಾ ಚೆನ್ನಾಗಿದ್ದೇನೆ.
ಹ್ಮ್ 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 ಕಾರ್ಯಕ್ರಮ ನೋಡ್ತಾ ಇರ್ತೀರಾ?
ಕಾರ್ಯಕ್ರಮ ನೋಡ್ತಾ ಇರ್ತೇನೆ. ಯಾರನ್ನೋ ಭೇಟಿ ಆಗ್ಬೇಕಲ್ಲ ನಾವು ಹಿಂಗೆ ಅಂತ ಅನ್ಕೋತೀವಿ ಇದ್ವಿ. ಈಗ ನೋಡ್ತಾ ಅನ್ಕೊಂಡೇನಿ, ಯಾರನ್ನೂ ಭೇಟಿ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಜೀವನದಾಗ ನಾನು ಇರೋಷ್ಟೊತ್ತಿಗೆ ನಿಮ್ಮನ್ನೊಮ್ಮೆ ಭೇಟಿ ಆಗ್ಬೇಕಂತ.
ಭೇಟಿಯಾಗಬೇಕು.
ಯಾಕಂದ್ರೆ ಎಲ್ಲಾರ್ನು ಕೈ ಹಿಡಿದು ಮಾತಾಡ್ಸಿ ನೀವೇ ಬರ್ತೀರಾ, ಆ ಆಶೀರ್ವಾದ ಎಲ್ಲ ನಿಮ್ ಕೈಯೊಳಗೆ ಇದೆ, ಆ ಆಶೀರ್ವಾದ ನಮಗೊಮ್ಮೆ ಬೇಕಾಗಿದೆ ಅಷ್ಟೇ.
ಹಾಗೇನಿಲ್ಲವ, ನಿಮ್ಮ ನೋಡಿ, ನಿಮ್ಮ ಬದುಕಿನ ಇಷ್ಟು ಅನುಭವದ ನಡುವೆ ನಮ್ಮ ಆಶೀರ್ವಾದ ಅಷ್ಟು ಮುಖ್ಯ ಅಲ್ಲ.
ಹೌದು
ಯಾಕಂದರೆ ನೀವೊಂದು ಆದರ್ಶವಾದ ಒಳ್ಳೆಯ ಜೀವನವನ್ನು ನಡೆಸ್ಕೊಂಡು ಬರ್ತಿರೋರಿಗೆ ದೇವರ ಅನುಗ್ರಹ ಇರುತ್ತೆ. ಏನಂದರೆ ಒಂದೊಳ್ಳೆ ನೆಮ್ಮದಿಯ ಬದುಕಿಗೋಸ್ಕರ ಇಂತಹ ವಿಚಾರಗಳ ಸಹವಾಸ ಮಾಡೋದು ಬಹಳ ಮುಖ್ಯವಾಗುತ್ತೆ.
ಹೌದೌದು. ಹೌದೌದು.
ಈಗ ನೀವು ಅಷ್ಟು ವರ್ಷಗಳಿಂದ ಇಲ್ಲಿ ಎಷ್ಟೋ ನೂರಾರು ಕತೆ ಕೇಳಿರ್ತೀರಿ. ಬಹುಶಃ ಒಬ್ಬೊಬ್ಬರ ಕಥೆಯಿಂದಲೂ ನಿಮ್ಮ ಅಂತರಾತ್ಮಕ್ಕೆ ಒಂದೊಂದು ಪಾಠ ಸಿಕ್ಕಿರುತ್ತೆ.
ಖಂಡಿತ.
ಕಡೀಗೆ ತೆಗೆದುಕೊಂಡು ಹೋಗೋದು ಅದೊಂದೇ.
ಇಲ್ಲಾಂದ್ರೆ ಇಲ್ಲಾಂದ್ರೆ ಇಷ್ಟೊತ್ತಿಗೆ ಮಣ್ಣೊಳಗ ಒಂದು ಎಲುಬುನು ಸಿಕ್ತಿದ್ದಿಲ್ಲ, ಅಷ್ಟು ದೂರ ಹೋಗ್ಬಿಡ್ತಿದ್ವಿ. ಎಲ್ಲ ಗೊಬ್ಬರಕ್ಕೂನು ಸಿಕ್ತಿದ್ದಿಲ್ಲ ಏನ.
ಆಗ್ಲಿ ಆಗ್ಲಿ, ಒಳ್ಳೇದಾಗ್ಲಿ. ಊಟ ಮಾಡಿದ್ರಾ?
ಹಾ, ಊಟ ಮಾಡ್ಬೇಕಂದ್ರ ಕಾಜಿಲಾಗ ಹಚ್ಚಿದೆ. ಮೊನ್ನೆಯಿಂದ ಅನ್ಕೋತಾ ಇದ್ದೇನೆ, ಒಬ್ಬೊಬ್ಬರಿಗೆ 5-6 ವರ್ಷದಿಂದ ಒಂದು ಸಿಗ್ತಾ ಇಲ್ಲ, ಪಾಪ 3-4 ವರ್ಷದಿಂದ ನಾನೇನೋ ಒಂದು ಸಣ್ಣದಾಗಿ ಏನೋ ಒಂದು ಪುಣ್ಯ ಮಾಡೇನೇನೋ ಅಂತ ಅನ್ಕೊಳತೇನೆ ಈಗ.
ಏನಿಲ್ಲ, ನೀವು ಭಾಳ ಭಾಳ ಅಂತ ಪುಣ್ಯ ಮಾಡಿರೋದಕ್ಕೆ ಈ ಕಾರ್ಯಕ್ರಮ ಅಂತಲ್ಲ, ಈ ಕಡೆ ಗಮನ ಬರಬೇಕು ಅಂದ್ರೂ ಒಂದು ಪುಣ್ಯ ಫಲ ಇರಬೇಕು.
ಹ್ಮ್ ಹ್ಮ್ ಹೌದೌದು
ಅಂದರೆ ಇಂಥ ವಿಚಾರಗಳ ಕಡೆ. ಯಾಕಂದರೆ ನೀವು ಇದೇ ಸಮಯವನ್ನು ಬೇರೆ ಏನೇನೋ ನೋಡಿಕೊಂಡು ಬದುಕಬಹುದಿತ್ತು.
ಹೌದು. ಇಲ್ಲ.
ಬದುಕಲ್ಲಿ ಈ ಕಡೆ ಗಮನ ಬರ್ತಾ ಇದೆ, ಒಂದು ಆಧ್ಯಾತ್ಮ ಅಥವಾ ದೇವರು ಅಥವಾ ಒಳ್ಳೆ ವಿಚಾರಗಳು ಅಥವಾ ಈ ಕಥೆಗಳನ್ನು ಕೇಳಿ ಅದಕ್ಕೆ ನಿಮ್ಮ ಹೃದಯ ಮಿಡಿಯುತ್ತೆ ಅಂದರೆ ಈ ಬದುಕು ಯಾಕೋ ಮಾಗಿದೆ, ಈ ಹಂತಕ್ಕೆ ಬಂದು ತಲುಪಿದೆ ಅಂದರೆ ಇನ್ನು ಮುಂದೆ ದುರಂತಗಳು ಕಡಿಮೆ ಅಂತ.
ಹೌದು.
ಯಾಕಂದರೆ ಈ ಕಡೆ ಬರದೇ ಇದ್ದಾಗ ಮಾಡ್ಕೊಂಡು ಎಡವಟ್ಟುಗಳು ಒಂದೋ ಎರಡಲ್ಲ.
ಅದಕ್ಕ ಹೌದು ಹೌದು, ನೋಡ್ತಾ ಇದ್ದೇನೆ, ಕೇಳ್ತಾ ಇದ್ದೇನೆ.
ಹ್ಮ್
ಯಾಕೆ ಈಗ ಈ ತರ ಮಾಡ್ತಾ ಇದ್ದಾರೆ, ಇಷ್ಟು ತಿಳ್ಕೋಬಹುದು ಅಂತ ಅನ್ಕೋತೀನಿ. ಈಗ ನಮ್ಮ 90-96ಕ್ಕೆ ಈ ಪರಿಸ್ಥಿತಿ ಇರ್ಲಿಲ್ಲ ಹೆಣ್ಮಕ್ಳಿಗೆ.
ಹ್ಮ್ ಹ್ಮ್
ಈಗ ಒಂದು ಗಂಡ ಸರಿ ಇಲ್ಲಪ್ಪ ಅಂದ್ರೂನು ಅಕಸ್ಮಾತ್ ಬಿಡುವಂತ ಪರಿಸ್ಥಿತಿಯಲ್ಲೇ ಇದ್ರು ಜೀವ ತಗೋಬೇಕಂತಿಲ್ಲ, ಬಿಟ್ಟು ಬಂದು ಇನ್ನೊಂದು ಜೀವನ ಕಟ್ಕೋಬಹುದು, ಎಲ್ಲಾರು ಹೊರಗೋಗಿ ದುಡಿಬಹುದು.
<clears throat> ಹ್ಮ್ ಹ್ಮ್
ಯಾಕೆ ಈ ತರ ಮಾಡ್ಕೋಬೇಕು? ಹೆಣ್ಮಕ್ಳೇ ಇರ್ಲಿ ಗಂಡು ಮಕ್ಕಳೇ ಇರ್ಲಿ, ಒಂದ್ ಸ್ವಲ್ಪ ತಿಳ್ಕೊಂಡ್ರೆ ಇದನ್ನು ಈ ಕಾರ್ಯಕ್ರಮ, ಇಂಥ ಕಾರ್ಯಕ್ರಮ ಎಷ್ಟೋ ಇರ್ಬೋದು, ಅದರಲ್ಲಿ ಇದು ಒಂದು ವಿಚಿತ್ರವಾದಂತಾನೆ ನಾನು ಅನ್ಕೊಂಡೇನಿ.
<chuckles> ಹಾಗೆ.
ಈ ಕಾರ್ಯಕ್ರಮ ನೋಡಿದ್ರೆ ತುಂಬಾ ಜನ ಬದಲಾಗ್ಬೇಕು.
ಹ್ಮ್ ಹ್ಮ್.
ಅಳ್ತಾ ಅಳ್ತಾ ಕೂತ್ರೆ ಆಗುದೇ ಇಲ್ಲ, ನಮ್ಮನ್ನ ನಾವು ಸಾಕುವಾಗ ಆಗ್ಬೇಕು.
ನಿಜ.
ನನ್ಗದು ಗೊತ್ತೇ ಇರ್ಲಿಲ್ಲ, ನನ್ನೊಳಗ ನಾನು ಒಬ್ಳು ಇದ್ದೇನೆ ಅನ್ನೋದು ನನಗೆ ಅರ್ಥ ಆಗಿದ್ದೇ ಈ ಕಾರ್ಯಕ್ರಮದಿಂದ.
ಹ್ಮ್
ನನ್ನೊಳಗ ನಾ ಮಾತಾಡಕ್ಕೆ ಚಾಲು ಮಾಡಿದ್ದೇ ಈ ಕಾರ್ಯಕ್ರಮದಿಂದ. ನಾನು ಬರೇ ನನ್ನವರು, ನನ್ನ ಮಕ್ಕಳು, ನನ್ನ ಗಂಡ, ನನ್ನ ಮನೆಯವರು, ನನ್ನ ತಾಯಿ ಮನೆಯವರು, ನನ್ನ ಗಂಡನ ಮನೆಯವರು, ಇದೇ ಚಿಂತೆಯಲ್ಲಿ ಹೋಗ್ತಾ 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 ಇದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಈಗ ಅರ್ಥ ಆಯ್ತು, ಇಲ್ಲ ನಮ್ಮೊಳಗೊಂದು ಮನಸ್ಸಿದೆ, ಆ ಮನಸ್ಸೇ ನಮಗೊಂದು ಹೆಸರು ಅಷ್ಟೇ ಇರೋದು, ಒಳಗೊಂದು ಮನಸ್ಸಿಗೊಂದು ಆತ್ಮ ಅನ್ನೋದು ಈಗ ಅರ್ಥ ಆಯ್ತು ನನಗೆ.
ಹ್ಮ್ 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 ಹ್ಮ್.
ಇದನ್ನು ತಿಳ್ಕೊಬೇಕು ಜನ.
ನೋಡಿ, ಅದ್ಭುತವಾಗಿ ತಿಳುವಳಿಕೆ ಪಡ್ಕೊಂಡಿದ್ದೀರಿ. ದೇವರು.
ಎಷ್ಟೋ ಕಡೆ ಊಟ ಇಲ್ಲ, ಎಷ್ಟೋ ಕಡೆ ಇರಕ್ ಮನೆ ಇಲ್ಲ, ನಾವು ಇದ್ದಿದ್ರಾಗ ಇಷ್ಟು ಇದೇವಲ್ಲ,
ಹ್ಮ್ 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 ಹ್ಮ್. ಹೌದು.
ಸಾಕಲ್ವಾ? ಹೋಗು ಮುಂದೆ ಹೊತ್ಕೊಂಡು ಹೋಗುದೇ ಇಲ್ಲಲ್ಲ. ಅದು ಮೊದ್ಲಿಂದಾನೇ ಗೊತ್ತಿತ್ತು, ಹೋಗು ಮುಂದೆ ಏನಿಲ್ಲ, ಇರೋಷ್ಟು ದಿನ ಬಾಡಿಗೆ ಮನೆ ಆದ್ರೆ ಏನೋ ಸಾಯುದು ಒಂದೇ ದಿನ ಅಲ್ಲ ಅನ್ನೋದು ಒಂದು ತಲೆಗೆ ಬಾಳ ಇತ್ತು.
ಹ್ಮ್ ಹ್ಮ್.
ಆದ್ರೆ ಈಗಂತೂ ಪೂರ ಅರ್ಥ ಆಯ್ತು, ಜೀವ ಅಂದ್ರೆ ಏನು, ಜೀವನ ಅಂದ್ರೆ ಏನು, ಸಂಬಂಧ ಅಂದ್ರೆ ಏನು, ದೇವ್ರಂದ್ರೆ ಏನು, ಎಲ್ಲ ಅರ್ಥ ಆಗಿದ್ದು ಈಗ ಮಗ ಈ ಕಾರ್ಯಕ್ರಮದಿಂದ.
ಆಗ್ಲಿ ಬಾ.
ಅದಕ್ಕೆ ಹೊರಗೆ ಹೋಗೋದು, ಯಾರನ್ನ ಭೇಟಿ ಆಗುವುದು ಎಲ್ಲ ಅವಕಾಶಗಳು ನಮಗೆ ಇರ್ಲಿಲ್ಲ.
ಹ್ಮ್
ಯಾರನ್ನಾರು ಈ ಟಿವಿಗೆ ನೋಡೋ ಮುಂದೆ ಯಾರನ್ನಾರೊಮ್ಮೆ ಮಾತಾಡ್ಸ್ಬೇಕಿತ್ತು, ನಾವು ಅಲ್ಲಿ ಹೋಗ್ಬೇಕಾಗಿತ್ತು ಅಂತ ಅನ್ಕೊಂಡಿದ್ದೆ.
ಹ್ಮ್.
ಈಗ ಅನ್ಕೊಳತ್ತೇನೆ, ಇಲ್ಲ ಒಮ್ಮೆ ನಿಮ್ಮ ಜೀವನದಾಗ ನಾನು ಭೇಟಿಯಾಗಿ ನಿಮ್ಮ ಕೈ ಸ್ಪರ್ಶ ಮಾಡ್ಬೇಕು ನಾನು.
<chuckles> ಆಗುತ್ತಪ್ಪ, ಖಂಡಿತ.
ಯಾವಾಗ ಗೊತ್ತಿಲ್ಲ, ಆ ದೇವರ ಕೃಷ್ಣ ಅನುಗ್ರಹ ಮಾಡ್ಬೇಕು.
ನೀವು ಅದನ್ನು ನಿರಂತರವಾಗಿ ಸಂಕಲ್ಪಿಸ್ತಾ ಇದ್ದರೆ ಭಗವಂತ ಅದಕ್ಕೂ ದಾರಿ ಮಾಡಿಕೊಡ್ತಾನೆ. ಯಾಕಂದರೆ ಈ ಪ್ರಕೃತಿ ಹಾಗೆ, ಯಾರು ಯಾವುದನ್ನು ಬಹಳ ಪ್ರಬಲವಾಗಿ ಬಯಸ್ತಾರೆ, ಸ್ವಲ್ಪ ನಿಧಾನವಾಗಾದರೂ ಅದನ್ನು ಈಡೇರಿಸುತ್ತೆ ಈ ಪ್ರಕೃತಿ.
ಅಲ್ಲ.
ಹಾಗಾಗಿ ದೊಡ್ಡವರು ಹೇಳ್ತಾರೆ, ಅಂದುಕೊಳ್ಳುವುದಾದರೆ ಒಳ್ಳೆಯದನ್ನೇ ಅಂದುಕೋ, ಯಾಕಂದರೆ ಅದನ್ನು ಅಶ್ವಿನಿ ದೇವತೆಗಳು ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಅಂದರೆ ತಥಾಸ್ತು ತಥಾಸ್ತು ಅಂತ ಇರ್ತಾರಂತೆ. ಅದಕ್ಕೆ ಹೆಚ್ಚು ಕೆಟ್ಟ ಕೆಟ್ಟ ವಿಚಾರಗಳನ್ನು ಅಥವಾ ಹೆಚ್ಚು ನಾನು ಪಾಪಿ, ನಾನು ದುಷ್ಟ, ಅಥವಾ ನನಗೆ ಹಣೆ ಬರ ಸರಿ ಇಲ್ಲ, ಹೀಗೆ ಯಾರು ದೂಷಿಸ್ತಾ ಹೋಗ್ತಾರೋ ದೇವರು ಅದಕ್ಕೂ ತಥಾಸ್ತು ಅಂತನಂತೆ.
ಹ್ಮ್
ಅದಕ್ಕೆ ಬೆಳಗ್ಗೆ ಎದ್ದಾಗ, ಇಲ್ಲ ನಾನು ಆರೋಗ್ಯವಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ, ನನಗೆ ಬರುವ ಎಲ್ಲ ಕಷ್ಟಗಳನ್ನು ಎದುರಿಸಿ ನಿಲ್ಲಲಿಕ್ಕೆ ಅಥವಾ ಮುಂದೆ ಸಾಗಲಿಕ್ಕೆ ದೇವರು ನನ್ನೊಂದಿಗೆ ಇದ್ದೇ ಇರ್ತಾನೆ.
ಹೌದು ಹೌದು. ಹಾ ಹಾ.
ಇವತ್ತು ಕಷ್ಟ ಇರ್ಬೋದು, ನಾಳೆ ಅದರಿಂದ ಹೊರಗಡೆ ಬರ್ತೀನಿ, ಏನೇ ಕಷ್ಟ ಇರಲಿ ನಾನು ಚೆನ್ನಾಗಿದ್ದೀನಿ ಅಂತ ಅಂದುಕೊಳ್ತಾ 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 ಅವನು ಚೆನ್ನಾಗಿ ಆಗ್ತಾನಂತೆ.
ಹೌದು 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 ಹೌದು.
ಅದಕ್ಕೆ ಅಂದುಕೋ ಆಗುವೆ, ಆಗುವುದಾದರೆ ದೇವರೇ ಆಗುವೆ. ಇಲ್ಲ ನಾನು ಬಡವ, ನಾನು ಕಪ್ಪು, ನಾನು ದಪ್ಪ, ನಾನು ಕುಳ್ಳ, ನಾನು ಹಣೆ ಬರ ಸರಿ ಇಲ್ಲ, ಹಿಂಗೆ ಯಾರು ಅಂದುಕೊಳ್ತಾರೋ ದರಿದ್ರತನ ದೇವರು ಕೊಟ್ಟದ್ದಲ್ಲ, ಅವರ ಯೋಚನೆಗಳಿಂದ ತಂದುಕೊಂಡದ್ದು.
ಹೌದು.
ಹ್ಮ್ ಹ್ಮ್ ಹೌದು.
ಹಾಗಾಗಿ ನಾವು ಇಲ್ಲ, ನಾನು ಅವರನ್ನು ಭೇಟಿ ಆಗ್ತೀನಿ, ಅಥವಾ ನಾನು ಇಂಥವ್ರನ್ನು ನೋಡ್ತೀನಿ, ನಾನು ಇಂಥವ್ರನ್ನ ಭೇಟಿಯಾಗಿಯೇ ಈ ಜನ್ಮದಲ್ಲಿ ನಾನು ನನ್ನ ಬದುಕು ಮುಗಿಬೇಕು ಅಂದರೆ ಯಾರು ಯಾವುದನ್ನು ಬಲವಾಗಿ ಬಯಸ್ತಾರೋ ಪ್ರಕೃತಿ ಅದಕ್ಕೆ ಎಂದಲ್ಲ ನಾಳೆ ತಥಾಸ್ತು ಅಂತ ಹೇಳೇ ಹೇಳುತ್ತೆ. ಹಾಗಾಗಿ ಗೊತ್ತಿಲ್ಲ, ದೇವರ ದಯೆಯಿಂದ ನಿಮ್ಮನ್ನು ನೋಡುವ ಭಾಗ್ಯ ನಮಗೂ ಇರ್ಬೋದು.
ಹಾಗೇನಿಲ್ಲ, ನಿರೀಕ್ಷೆಯಲ್ಲಿ ತುಂಬಾ ಇದೆ, ನಿರೀಕ್ಷೆಯಲ್ಲಿ ಇರ್ತೇನೆ.
ಆಗ್ಲವ?
ಆಮೇಲೆ ನಿಮ್ದು ಈಗ ಸ್ಟೇಟಸ್ ಸಣ್ಣ ಸಣ್ಣ ವಿಡಿಯೋಗಳೆಲ್ಲ ಬರ್ತಾ ಇದೆ. ನಾನೇ ರಿಕ್ವೆಸ್ಟ್ ಮಾಡ್ಕೊಂಡೆ, ನನಗೆ ನಿಮ್ ಸಣ್ಣ ವಿಡಿಯೋ ಬೇಕು ಅಂತಂದು ಕಳಿಸಿ ಅಂತಂದು, ಅದನ್ನ ಕಳಿಸಿ ಕೊಟ್ಟಿದ್ದಾರೆ.
ಹಾಂ,
ನಿಮ್ ಗ್ರೂಪ್ ಆಡ್ ಮಾಡಿದ್ದಾರೆ.
ಹೌದಾ?
ಹೌದು, ಈಗ ಸಣ್ಣ ಸಣ್ಣ ವಿಡಿಯೋಗಳು ಬರುತ್ತೆ, ಅದನ್ನ ನಾನು ಸ್ಟೇಟಸ್ ಹಾಕ್ತೀನಿ, ಅದಕ್ಕೆ ಲೈಕ್ ಬರುತ್ತೆ.
ಓ, ಈ ಬೆಳಿಗ್ಗೆ ಬೆಳಿಗ್ಗೆ ಹೊತ್ತು ಬರ್ತವಲ್ಲವ?
ಹಾ, ಸಣ್ಣ ಸಣ್ಣದೊಂದು ಹಾಕ್ತೀರಿ ನೋಡಿ ಹಗಲೊತ್ತು.
ಹೌದು ಹೌದು ಹೌದು, ವಾಟ್ಸಪ್ಗೆ ಹಾಕ್ತಾರಲ್ಲ.
ಹಾ ಹಾ, ಅದನ್ನ ನಾನು ಸ್ಟೇಟಸ್ ಹಾಕಿದ್ರೆ ಅದಕ್ಕೆ ಲೈಕ್ ಬರುತ್ತೆ. ಆಮೇಲೆ ನನಗೆ ಕಳಿಸಿರಿ ಅಂತಾರೆ ಒಬ್ಬೊಬ್ರು.
ಹೌದಾ? <laughs>
ಹಾ, ಅವಾಗ ಅನ್ಕೋತೀನಿ, ಅಯ್ಯೋ ನನ್ನಿಂದ ಇವ್ರದ್ದು 4 ಮಂದಿಗೆ ಪರಿಚಯ ಆಗ್ಲಿಲ್ಲ ಅಂತಿರ್ತೀನಿ.
Thank you thank you.
like ಕೊಡ್ರಿ,
ನೋಡಿ ನಿಮ್ಮ
ಲೈಕ್ ಕೊಡ್ರಿ ಅಂತ ಕೇಳ್ಕೊತೀನಿ.
<laughs>
ನೀವು ನಿಮ್ ಕಾರ್ಯಕ್ರಮ ಇನ್ನು ಸತತ ಇದೇ ತರ ಇರ್ಬೇಕು. ಮೊನ್ನೆ ಮನೋಹರ್ ಸರ್ ಫಸ್ಟ್ ದಿನ ಅದೆಂತ ಪುಣ್ಯ ನಿಮ್ದ ನಮ್ದ ನೋಡೋ ಪುಣ್ಯನ ಗೊತ್ತಿಲ್ಲ, ನಾವು ನೋಡೋ ಪುಣ್ಯನ ಮನೋಹರ್ ಸರ್ದು ಒಂದು ಎಂಟ್ರಿ ನೋಡಿದೆ ಫಸ್ಟ್ ದಿನ ಅದು ಮೊನ್ನೆ.
ಹ್ಮ್ ಹ್ಮ್. ಓಹೋ, ಹೌದು ಹೌದು ಹೌದು.
ಆಮೇಲೆ ನಿನ್ನೊಂದು ಅವರು ವಯಸ್ಸಾದವರು ಅನಂತವೇಲ ಅದು ನೋಡಿದೆ.
ಹೌದಾ?
ಮೊನ್ನೆ ವೆಂಕಟೇಶ್ ಹುಚ್ಚ ವೆಂಕಟೇಶ್ ಅವ್ರದ್ದು ನೋಡಿದೆ,
ಅವ್ರದ್ದು ಸೂಪರ್ ಸೂಪರ್. ಅವ್ರ ಕತೆಗಳೆಲ್ಲ ಕೇಳ್ತಾ ಇದ್ದೀರಾ.
ಸೂಪರ್. ಆಮೇಲೆ ಇವರು ಶಶಿಕಲಾ ಮೇಡಮ್, ಇನ್ನು ಎಲ್ಲಾರನ್ನು ನೋಡ್ತಾ ಇದ್ದೇನೆ.
ಹಾಂ ಹಾಂ,
ಅದೇ ಅವ್ರನ್ನೆಲ್ಲ ಅವ್ರ ವಿಚಾರಗಳೆಲ್ಲ ಕೇಳ್ತಾ ಕೇಳ್ತಾ ಎಲ್ಲ ಮನಸ್ಸು ಹಗುರ ಆಯ್ತು. ಈಗ ನಿಮ್ಮ ಮುಂದೆ ಭೇಟಿ ಆಗುದು ಅಷ್ಟೇ ನಿರೀಕ್ಷೆ.
ಆಯ್ತವ್ವ, ದೇವ್ರ ಅದಕ್ಕೂ ತಥಾಸ್ತು ಅಂತ ಅಂತಿದ್ದಾನೆ, ಒಳ್ಳೇದಾಗುತ್ತವ್ವ, ಶುಭವಾಗ್ಲಿ.
ಹ್ಮ್ ಹ್ಮ್ ಖಂಡಿತ ಭೇಟಿ ಆಗೋಣ.
ಹ್ಮ್, ಆಗ್ಲವ್ವ, ಒಳ್ಳೇದಾಗ್ಲವ್ವ, ಒಳ್ಳೇದಾಗ್ಲಿ.
ಹಲೋ.
ಆಯಿತು, ಶುಭವಾಗ್ಲಿ ತಾಯಿ. ನೋಡಿ ಪಾಪ ಅವ್ರಿಗೆ ಕಾರ್ಯಕ್ರಮವನ್ನು ಕಳೆದ 4-5 ವರ್ಷದಿಂದ ನೋಡ್ತಾ ಇದ್ದಾರೆ. ಏನೋ ಒಂದು ಸ್ವಲ್ಪ ನೆಮ್ಮದಿ ಸಿಕ್ಕಿರಬೇಕಲ್ಲ. ಎಲ್ಲವೂ ಕೃಷ್ಣಾರ್ಪಣ ಮಸ್ತು. ಅಂಥವರ ಹಾರೈಕೆ ನನಗೆ ಬಹಳ ದೊಡ್ಡದು. ಒಳ್ಳೇದಾಗ್ಲವ್ವ, ಶುಭವಾಗಲಿ, ದೇವರು ನಿಮ್ಮ ಆಸೆ ಈಡೇರಿಸಲಿ. ಈಗ ನಾನು ಮುಂದಿನ ಕರೆ ತಗೊಳ್ತೀನಿ.
ಯಪ್ಪ. ಹಲೋ
ನಮಸ್ತೆ.
ಸರ್, ಆರಾಮಿದ್ದೀರಾ?
ಚೆನ್ನಾಗಿದ್ದೀನವ್ವ, ನೀವು ಹೇಗಿದ್ದೀರಿ?
ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಸರ್.
ಹೊಸ ವರ್ಷ ಆಗಿ 2 ದಿನ ಆಗಿ 3 ದಿನ ಆಗಿ ಇವತ್ತು ಸಿಕ್ಕಿದೆಯಲ್ಲ, ಅದಕ್ಕೆ ಹೇಳ್ತಾ ಇದ್ದೀರಲ್ವಾ?
ನೀವು ಫೋನ್ ಎತ್ತಿದ್ದೀರಲ್ಲ, ಅದೇ ಇವತ್ತು ಹೊಸ ವರ್ಷ ನಮ್ಗೆ.
ಓಹೋ ಹೋ, ಆಯ್ತು. ನಿಮಗೂ ಕೂಡ ಹೊಸ ವರ್ಷದ ಶುಭಾಶಯಗಳು, ಒಳ್ಳೇದಾಗ್ಲಿ. ಅವತ್ತು ಸಿಕ್ಕಿ ಮೋಸ್ಟ್ಲಿ ಅವತ್ತು ಫೋನ್ ಮಾಡಿದ್ರಾ?
ಒನ್ ಟೈಮ್ ಮಾತಾಡಿದ್ದೀವಿ ಸರ್.
ಮಾತಾಡಿದ್ದೀರಾ?
ಒನ್ ಟೈಮ್ ಮಾತಾಡಿದ್ದೀವಿ, ಒಂದು 6 ಮಂತ್ ಆಯ್ತು.
ಯಾವಾಗ? ಏನು ಹೆಂಗೆ ನಗ್ತಿದ್ದೀರಿ?
ನಾನು ಜಸ್ಟ್ ಇವಾಗ ಮೆಸೇಜ್ ಮಾಡಿದ್ದೆ ಸರ್, ಫೋನ್ ರಿಸೀವ್ ಮಾಡಿ ಅಂತ. ನೀವು ನೋಡಿದಿರೋ ಇಲ್ವೋ ಗೊತ್ತಿಲ್ಲ.
ಮೆಸೇಜ್ ಎಲ್ಲ ನೋಡಿಲ್ಲ. ಓ, ನೀವು ಮೆಸೇಜ್ ಮಾಡಿ ಫೋನ್ ಮಾಡಿದ್ದಾ?
ಹ್ಞೂ, ರಿಂಗ್ ಆಗುತ್ತೆ, ಬಿಸಿ ಅಂತ ಬರುತ್ತೆ, ಅದಕ್ಕೆ ಬೇಜಾರಾಯ್ತಾ?
ಎತ್ತಯ್ಯೋ ಫೋನ್ ಎತ್ತಯ್ಯ ಅಂದ್ಬಿಟ್ಟಿದ್ದೀರಾ?
ಏ ಇಲ್ಲ ಸರ್, ನಿಮಗೆ ಹಾಗೆ ಹೇಳಕ್ ಆಗತ್ತಾ? ನನಗೆ ಶಾಪ್ ಆಗ್ಬಿಡುತ್ತೆ.
ಇರ್ಲವ, ಒಳ್ಳೇದಾಗಲಿ. 6 ತಿಂಗಳ ಹಿಂದೆ ಮಾಡಿದ್ರಾ?
Ballari district sir.
Ballari.
ಅದೇ ಹಾಗೆ ಸುಮ್ಮನೆ ಮಾತಾಡಿದ್ವಿ, ನಮ್ ಪಾಪು ತೇಜಸ್ ಅಂತ ಮಾತಾಡಿದ್ರಲ್ಲ, 1ನೇ ತರಗತಿ.
ಹಾಂ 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 ಹಾಂ. ಅಂದರೆ ವಿಷಯ ಏನು ಹೆಚ್ಚು ಮಾತಾಡಿರ್ಲಿಲ್ವಾ?
ಇಲ್ಲ, ಏನು ಸ್ಟೋರಿ ಇಲ್ಲ, ನಿಮಗೆ ಹೊಗಳ್ಬೇಕಂತಾನೆ ಮಾಡಿದ್ವಿ.
ಓ ದೇವ್ರೇ, ಹೊಗಳ್ಬೇಕು ಅಂತ ಮಾಡಿದ್ದಾರಾ?
ಓ, ನಿಮ್ ಬಗ್ಗೆ ಮಾತಾಡ್ಬೇಕಂತಾನೆ ಮಾಡಿದ್ದೆ, ಈಗ್ಲೂ ಅದಕ್ಕೆ ಮಾತಾಡಿದ್ವಿ, ಮಾತಾಡ್ಬೇಕಂತ.
ಜನ ಬೈದು ಬಿಡ್ತಾರೆ, ಬರೀ ಹೊಗಳದೇ ಆಯ್ತು ಇವ್ರದ್ದು ಅಂತ.
ಯಾಕೆ? ಇಲ್ಲ ಸರ್,
ನನ್ನನ್ನು ಬೈತಾರೆ, ನಿಮ್ಮನ್ನಲ್ಲ, ನನ್ನನ್ನು ಬೈದು ಬಿಡ್ತಾರೆ. ನೋಡಿ ಬರೀ.
ನಮ್ಮನ್ ಬೈದ್ರು ಪರವಾಗಿಲ್ಲ, ನಿಮ್ಮನ್ನಂತೂ ಬೈಯಲ್ಲ.
<laughs>
ನಾವು ಒಳ್ಳೇದ್ ಹೇಳಿದ್ರು ಕೆಟ್ಟ ಕಮೆಂಟ್ ಬರೋದು ಸಹಜ ಅಲ್ವಾ ಸರ್? ಅವ್ರಿಗೆ ಬುದ್ಧಿ ಮೆಂಟಾಲಿಟಿ ಕಡಿಮೆ ಇರುತ್ತೆ.
ಹೌದು ಹೌದು, ಏನು ಮಾಡಲಿಕ್ಕಾಗಲ್ಲ. ಎಲ್ಲ ಸಿಹಿ ಕಹಿಗಳನ್ನು, ಬೇವು ಬೆಲ್ಲಗಳನ್ನು ತಿನ್ನಬೇಕಲ್ವ ಜೀವನದಲ್ಲಿ. ನೀವೇನೇ ಅಮೃತ ಕೊಡ್ಲಿಕ್ಕೆ ಹೋದರೂ ಈ ಅಮೃತ ಎಲ್ಲಿ ಕದ್ಕೊಂಬಂದು ಅಂತಾರೆ ಅವರು. ನೀವು ಜನಕ್ಕೆ ಏನು ಮಾಡಿದ್ರು ಏನೋ ಒಂದು ಅಂತಾರೆ. ಹೇಳಿ, ಏನು ಹೇಳಿದ್ರಿ?
ಇದು ಎಷ್ಟನೇ ಎಪಿಸೋಡ್ ಸರ್? ನಿಮ್ ಲೈವ್ ಪ್ರೋಗ್ರಾಮ್ ನೋಡ್ಬೇಕಂದ್ರೆ ನನಗೆ ಯಾವ್ದ್ರಲ್ಲಿ ನೋಡ್ಬೇಕಂತ ಗೊತ್ತಾಗ್ತಿಲ್ಲ. ಯೂಟ್ಯೂಬ್ ಅಲ್ಲಿ ಸರ್ಚ್, ಬೇರೆ ಇದ್ರಲ್ಲಿ ನೋಡ್ಬೇಕು ಸರ್.
ಯೂಟ್ಯೂಬಲ್ಲೂ ಇದೆ, ಫೇಸ್ಬುಕ್ಕಲ್ಲೂ ಇದೆ. ಯೂಟ್ಯೂಬಲ್ಲಿ ನೀವು ಫುಲ್ ನೋಡ್ಬೋದು. ಇದು 635ನೇ ಎಪಿಸೋಡು.
ಇವಾಗ ಮಾತಾಡಿದ್ದೇನಲ್ಲ, ಇವಾಗ್ಲೇ ಚೆಕ್ ಮಾಡಿದ್ರೆ ಬರತ್ತಾ ಸರ್?
ಈಗಲೂ ಇರುತ್ತೆ, ಇನ್ನೂ 10 ವರ್ಷ ಬಿಟ್ಟು ಹೋದರೂ ಇರುತ್ತೆ.
636 ಸರ್?
35.
ಬರ್ಕೊಂಡ್ಬಿಡ್ತೀನಿ ಸರ್, ಮತ್ತೆ ಮರ್ತೋಗ್ಬಿಡ್ತೀನಿ ಅದಕ್ಕೆ.
ಏನಿಲ್ಲ, 635ನೇ ಎಪಿಸೋಡು ಪ್ರೀತಿ ಮಾತು ಅಂತ ಟೈಪ್ ಮಾಡಿದ್ರೆ ನಿಮಗೆ ಎಪಿಸೋಡ್ ಬಂದುಬಿಡುತ್ತೆ.
635.
ಓ, ಗೋಡೆ ಮೇಲೆ ಬರೆದು ಬಿಡಿ ಎಲ್ಲಾರ.
ಇಲ್ಲ ಸರ್, ಬುಕ್ಕಲ್ಲೇ ಬರ್ತದೆ ಜಸ್ಟ್. ಇವಾಗಿನ ಒಂದ್ ಸಾಂಗ್ ಹೇಳ್ಬೇಕು ಅನ್ಸ್ಬಿಟ್ಟಿತ್ತು.
ಓ, ಸಾಂಗ್ ಹೇಳಬೇಕು ಅನ್ಸ್ಬಿಟ್ಟಿತ್ತಾ?
ನೀವು ಫೋನ್ ರಿಸೀವ್ ಮಾಡಿದ್ರಲ್ಲ, ಅದೇ ಸರ್, ಅದು ಚೆಲುವಿನ ಚಿತ್ತಾರ.
ಹಾಂ, ಎಲ್ವಿನ್ ಚಿತ್ರದ ಮಾದೇಶ ಯಾವ ಹಾಡು?
ಅದು ಸರ್, ಕನಸೋ ಇದು ನನಸೋ ಇದು ನನ್ನ ಕರೆಯನ್ನು ಸ್ವೀಕಾರ ಮಾಡಿದ್ದಕ್ಕೆ.
<laughs> ಅಯ್ಯೋ, ಲಿರಿಕ್ಸೇ ಚೇಂಜ್ ಮಾಡ್ಬಿಟ್ರಿ.
ಹ್ಞೂ ಮತ್ತೆ.
ಓ, ಈ ಹಾಡು ನೆನಪಾಗಿದೆ ಇವ್ರಿಗೆ ಹಂಗಾದ್ರೆ.
ಓ, ಇದು ಸಾಂಗ್ ಆಟೋಮೆಟಿಕ್ ನೆನ್ಪಾಗ್ಬಿಡ್ತು, ನಮ್ ರಿಸೀವ್ ಮಾಡಿದ್ರಲ್ಲ ಫೋನ್, ಅದಕ್ಕೆ.
ಓ, ನನ್ನ ಸಾಂಗಲ್ಲಿ ಅದು ಬರುತ್ತಾ, ಆ ಹಾಡು ಬರುತ್ತಾ?
ಇಲ್ಲ ಸರ್, ನಾನೇ ಕ್ರಿಯೇಟ್ ಮಾಡ್ದೆ.
ಓ, ನೀವೇ ಕ್ರಿಯೇಟ್ ಮಾಡಿದ್ದಾ ಫೋನ್ ಎತ್ತಿದ್ದಕ್ಕೆ?
ಹ್ಞೂ, ಫೋನ್ ರಿಸೀವ್ ಮಾಡಿದ್ರಲ್ಲ ಅದಕ್ಕೆ ಆಶ್ಚರ್ಯ ಆಯ್ತು, ಫೋನ್ ರಿಸೀವ್ ಮಾಡಿದ್ರಲ್ಲ ಅಂತ.
Super super. ನಿಮ್ಗೆ ಹಾಡು ಹೇಳಕ್ ಬರುತ್ತಾ?
ಸ್ವಲ್ಪ ಲೈಟ್ ಆಗಿ ಸರ್, ಯಾವ್ದು ಕಲ್ತಿಲ್ಲ, ಸುಮ್ನೆ
ಸುಮ್ಮನೆ ಹೇಳಿದ್ದಾ?
ಸುಮ್ನೆ ಕೇಳ್ತಿರ್ತೀವಲ್ಲ, ಅದೇ ರಾಗ ಸ್ವಲ್ಪ ಬರುತ್ತೆ.
ಎಲ್ಲಿ ಎಲ್ಲಿ ಒಂದೆರಡು ಪದ ಬಿಡಿ ನೋಡೋಣ.
ಯಾವ ಸಾಂಗ್ ಸರ್ ನೀವು ಇಷ್ಟ ಪಟ್ಟಿದ್ದು?
ಓ, ನೀವು ಕೇಳಿದ್ದೆಲ್ಲ ಹೇಳ್ತೀರಾ?
ಯಾವ್ದಾದ್ರು ಒಟ್ ನನಗೆ ಬರೋ ಹಾಡ್ತೀನಿ.
<laughs> ನಾನು ಯಾವ್ದ್ಯಾವ್ದೋ ಕೇಳ್ಬಿಡ್ತೀನಿ ಆಮೇಲೆ, ನಿಮಗೆ ಬರೋ ಹೇಳಿ ಆಮೇಲೆ.
ನೆನ್ಪಾಗ್ತಿಲ್ಲ ಸರ್.
ನೆನಪಾಗ್ತಿಲ್ಲ. <clears throat> ಈ ಯಾವುದು ಈ ಅಂಬಾರಿ ಅಂತ ಒಂದು ಸಿನಿಮಾ ಇದೆ, ಹೌದಾ?
ಅಂಬಾರಿ ಮೂವಿದು ಬರಲ್ಲ ಸರ್ ಇದು.
ಮತ್ತು ಕೇಳಿ ಅಂತೀರ, ಕೇಳಿದ್ರೆ ಬರಲ್ಲ ಅಂತೀರ. ಹಾಂ,
ಇಲ್ಲ, ಅಂಬಾರಿ ಪಿಕ್ಚರ್ದು ಅಂದ್ರೆ ನಮ್ಗೆ ಓಲ್ಡ್ ಸಾಂಗ್ ವಿಷ್ಣುವರ್ಧನ್, ನಮ್ ವಿಷ್ಣುವರ್ಧನ್ ಸರ್.
ಓ, ನೀವು ಅದು ಹೇಳ್ತೀರಾ?
ಹಾ, ಅವ್ರ ಸ್ಟೋರಿ, ಹಳೆ ಪಿಕ್ಚರ್, ಹಳೆ ಸಾಂಗು, ಭಾವಗೀತೆ ಅಂತವೆಲ್ಲ ಸ್ವಲ್ಪ ಜಾಸ್ತಿ ಅಟ್ಯಾಚ್ಮೆಂಟ್.
ಓ, ಆಯ್ತು ಆಯಿತು. ಅವ್ರದ್ದು ಅದೊಂದು ಒಂದು ಪ್ಯಾಥೋ ಹಾಡಿದೆಯಲ್ಲ, ಯಾವುದಂದರೆ ಕಸದಂತೆ ಕಂಡರು, ಅದು ಹೌದಾ?
ಹಾ, ಕರ್ಣ ಮೂವಿ ಸರ್.
ಹಾಂ, ಓಕೆ, ಆ ಹಾಡು ಹೇಳಿ. ಆ ಹಾಡು.
ಆ ಸರ್, ಅದೇ ಸರ್, ಕರ್ಣ, ಆ ಕರ್ಣನಂತೆ, ಜೆ ಯೇಸುದಾಸ್ ಸಿಂಗಿಂಗ್.
ಹಾಂ, ಸೇಮ್ ಸೇಮ್ ಸೇಮ್. ಹೇಳ್ಬಿಡವ.
ಆ ಕರ್ಣನಂತೆ ನೀ ದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ, ಆ ಕರ್ಣನಂತೆ ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ, ದಿನವೆಲ್ಲ ಬಾಳಲಿ ಕಣ್ಣೀರ ತಂದರು. ಅಷ್ಟೇ ಸರ್.
ಚೆನ್ನಾಗಿದೆ. ಅದೇ ಇನ್ನೊಂದ್ಸಲ ಹೇಳ್ಬೇಕಷ್ಟೇ. ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ. ನೋಡಿ ಹೆಂಗ್ ಕಲ್ತಿದ್ದೀರಿ. ಆ?
ಅದೇ ಸರ್, ನಮ್ ವಿಷ್ಣುವರ್ಧನ್ ಫ್ಯಾನ್ಸ್ ಸ್ವಲ್ಪ ಜಾಸ್ತಿ ನಾವು.
ಓ, ನೀವು ವಿಷ್ಣುವರ್ಧನ್ ಫ್ಯಾನ್ಸು.
ಹ್ಞೂ ಸರ್, ಈಗ್ಲೂ ಎಷ್ಟೋ ಸಲ ಕನ್ಸಲ್ ಬರ್ತಿರ್ತಾರೆ, ನಾವ್ ಆರಾಧನೆ ಮಾಡ್ತೀವಿ.
ಓ, ವೆರಿ ಗುಡ್ ವೆರಿ ಗುಡ್. ಆಯ್ತಮ್ಮ.
ಯಾಕಂದ್ರೆ ಕ್ವಾಲಿಟೀಸ್ ನೋಡ್ತೀನಿ ಸರ್ ನಾನು, ವ್ಯಕ್ತಿತ್ವ, ಮೂವಿ ಎಲ್ಲರದು ಅಷ್ಟೇ, ಎಲ್ಲಾ ಕ್ಯಾರೆಕ್ಟರ್ ನೋಡಿ ನನಗೆ ಇಷ್ಟ ಆಗುತ್ತೆ, ಯಾರೇ ಇರ್ಬೋದು, ರಾಜ್ಕುಮಾರ್,
ಓ, ಹ್ಞೂ ಹ್ಞೂ.
ಹೌದೌದು.
ಯಾರೇ ಇರ್ಬೋದು.
ಕತೆ ಕತೆ ಅಂದರೆ ಅಥವಾ ವ್ಯಕ್ತಿತ್ವ.
ಹಾ, ಸಂದೇಶ, ಅವ್ರ ಹಾವ ಭಾವ, ಗುಣ, ನಿಮ್ ಗುಣ, ನಿಮ್ ನಡತೆ ಎಲ್ಲ ನಮಗೂ ಇಷ್ಟ.
<laughs> ಓಹೋಹೋ! ಬಹಳ ಖುಷಿನವ್ವ ನಿಮ್ಮಂಥವ್ರು.
ನಿಮ್ ಜೊತೆ ಒಂದ್ಸಲ ಭೇಟಿ ಆಗ್ಬೇಕಂತ ತುಂಬಾ ಆಸೆ. ನಾನ್ ಸಾಯೋದ್ರೊಳಗೆ ನಿಮ್ಮನ್ನ ನಿಮ್ ಪಾದಕ್ಕೆ ಸ್ಪರ್ಶ ಆಗ್ಬೇಕು, ನನ್ನ ಹಸ್ತ, ಅದೊಂದ್ ಆಸೆ ಇದೆ.
<chuckles> ಆಯ್ತು. ದೇವ್ರ ದಯೆಯಿಂದ ಅದು ಒಂದು ಆಗುತ್ತೆ. ಬಟ್ ನನಗೇನು ಬಹಳ ಖುಷಿ ಅಂದರೆ, ನೀವು ಒಂದು ಸಿನಿಮಾ ಅಭಿರುಚಿ ಬಗ್ಗೆ ಹೇಳಿದಾಗ ನನಗೆ ಹೀರೋ ಮುಖ್ಯ ಅಲ್ಲ, ಅಲ್ಲಿನ ಕತೆ ಅಥವಾ ವ್ಯಕ್ತಿತ್ವಗಳು ಮುಖ್ಯ.
ಹ್ಮ್.
That's beautiful.
ಹ್ಞೂ ಸರ್, ಎಲ್ಲ ಕೌಟುಂಬಿಕ ಎಲ್ಲ ಸಂದೇಶ ತುಂಬಾ ಚೆನ್ನಾಗಿರುತ್ತೆ.
ಯಾಕಂದರೆ ಈ ಹ್ಮ್, ಹ್ಮ್, ಹ್ಮ್.
ನಮ್ ಸರ್ದು, ವಿಷ್ಣುವರ್ಧನ್ ಸರ್ದ, ಅವ್ರು ಮತ್ತೆ ಹುಟ್ಟಿ ಬರ್ಬೇಕು ಅಂತ ಆಸೆ, ಮತ್ತೆ ಋಣಾನುಬಂಧ ಇದ್ರೆ.
ಹಾಂ, ಹಾಂ. ಆಗ್ಲಿ.